ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ದೇಶದಲ್ಲಿ ಈಗ ನಡೀತಾ ಇರುವಂಥ ಚುನಾವಣೆಯ ಹಿನ್ನೆಲೆಯಲ್ಲಿ ನಮ್ಮ ವಿಪಕ್ಷದವರು ಆಡಿರುವ ಕೆಲವು ಮಾತುಗಳನ್ನು ಈ ಸಂದರ್ಭದಲ್ಲಿ ತಮಗೆ ಜ್ಞಾಪಿಸಲೇಬೇಕು. ಇನ್ನೇನು ಚುನಾವಣೆ ಹತ್ತಿರ ಇತ್ತು, ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಒಂದು ಮಾತನ್ನು ಹೇಳ್ತಾರೆ. ಜನವರಿಗಿಂತ ಪೂರ್ವದಲ್ಲಿ, ಜನವರಿಯಲ್ಲಿ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ಕೇವಲ ಒಂದು 15 ದಿವಸ ಮುಂಚೆ ಉದ್ಧವ್ ಠಾಕ್ರೆ ಒಂದು ಮಾತನ್ನು ಹೇಳ್ತಾರೆ. ರಾಮ ಭಕ್ತರು ಟ್ರೈನ್ನಲ್ಲಿ ಹೋಗ್ತಾ ಇರ್ತಾರೆ, ಬೋಗಿನಲ್ಲಿ ಇದ್ದಕ್ಕಿದ್ದಾಗೆ ಬೆಂಕಿ ಹೊತ್ತುಕೊಳ್ಳುತ್ತೆ, ಈ ದೇಶದಲ್ಲಿ ಕೋಮು ಗಲಭೆ ಶುರುವಾಗತ್ತೆ. ಇದನ್ನು ನರೇಂದ್ರ ಮೋದಿ ಅವರು 2024ರ ಚುನಾವಣೆಗೆ ಅಸ್ತ್ರವನ್ನಾಗಿ ಬಳಸಿಕೊಳ್ಳುತ್ತಾರೆ. ಒಬ್ಬ ಹಿಂದೂ ಅಸ್ಮಿತೆ ಅನಿಸ್ಕೊಂಡಿರುವಂಥ ಬಾಳಾ ಠಾಕ್ರೆಯ ಮಗ ನರೇಂದ್ರ ಮೋದಿ ಅವರ ಬಗ್ಗೆ ಆರೋಪ ಮಾಡ್ತಾರೆ. ಹೇಗೆ ಗೋಧ್ರಾ ಹತ್ಯಾಕಾಂಡ ಇತ್ತು 2002ರಲ್ಲಿ, ಅದೇ ರೀತಿಯಾದಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ, ಒಂದು ದುರ್ಘಟನೆ ನಡೆಯುತ್ತೆ. ಅದನ್ನು ನರೇಂದ್ರ ಮೋದಿ ಅವರು ಚುನಾವಣಾ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾರೆ. ಇನ್ನೊಂದಷ್ಟು ಜನ ವಿಪಕ್ಷದವರು ಹೇಳ್ತಾರೆ, ಹೇಗೆ 2019ರಲ್ಲಿ ಬಾಲಾಕೋಟ್ ಏರ್ ಸ್ಟ್ರೈಕ್ ಆಗುತ್ತೋ ಅದೇ ರೀತಿಯ ದಾಳಿಯನ್ನು ಈ ಬಾರಿ ನಮ್ಮ ಸೈನ್ಯದವರು ಮಾಡಲಿದ್ದಾರೆ. ತನ್ಮೂಲಕ ಈ ಬಾರಿಯೂ ಕೂಡ ನರೇಂದ್ರ ಮೋದಿ ಈ ಗಿಮಿಕ್ಕನ್ನು ಬಳಸಿಕೊಂಡು 2024ರ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸುವಂತ ತಂತ್ರಗಾರಿಕೆ ಮಾಡ್ತಾರೆ. ಇದೆಲ್ಲವನ್ನು ಸುಳ್ಳು ಮಾಡಿದರು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರ ಹೆಗ್ಗಳಿಕೆ ಇರುವುದು, ಹೆಚ್ಚುಗಾರಿಕೆ ಇರುವುದು ಇಲ್ಲಿಯೇ. ವಿಪಕ್ಷದವರು, ಎದುರುಗಡೆ ಇರುವಂತಹ ಪ್ರತಿಸ್ಪರ್ಧಿಗಳು ಏನನ್ನ ನಿರೀಕ್ಷೆ ಮಾಡ್ತಾರೋ ಅದಕ್ಕೆ ತದ್ವಿರುದ್ಧವಾದ ಕೆಲಸವನ್ನು ನರೇಂದ್ರ ಮೋದಿ ಮಾಡುವುದು. ಒಂದು ಮಾತನ್ನು ನಿನ್ನೆ ಹೇಳಿದ್ದಾರೆ, ವಿಪಕ್ಷದವರು ನನ್ನ ಶತ್ರುಗಳಲ್ಲ, ವೈರಿಗಳಲ್ಲ ಅಂತ. ಆದ್ದರಿಂದ ಇಲ್ಲಿ ಶತ್ರುಗಳು ಅನ್ನುವಂಥ ಶಬ್ದವನ್ನು ನಾನು ಬಳಸುವುದಿಲ್ಲ. ಈ ದೇಶದಲ್ಲಿ ಚಾಣಕ್ಯ, ಚಾಣಾಕ್ಷ ಅಂತ ಬೇರೆ ಬೇರೆಯವರು ಕರೀತಾರೆ. ಅಮಿತ್ ಶಾ ಅವರು ಕರೆದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಕರೀತಾರೆ. ಆದರೆ ನನಗೆ ನಿಜವಾದ ಚಾಣಾಕ್ಷ ಅಂತ ಯಾರಾದರೂ ಕಂಡಿದ್ರೆ, ನಿಜವಾದ ಚಾಣಕ್ಯ ಅಂತ ಈ ರಾಜಕಾರಣದ, ಇವತ್ತಿನ ರಾಜಕಾರಣದ ಕಾಲಘಟ್ಟದಲ್ಲಿ ನೋಡಿದರೆ ನರೇಂದ್ರ ಮೋದಿಗಿಂತ ಒಳ್ಳೆಯ ಚಾಣಕ್ಯ ಇನ್ನೊಬ್ಬರಿರಲಿಕ್ಕೆ ಸಾಧ್ಯವೇ ಇಲ್ಲ. ಹೇಗೆ? ಬಹಳ ಸಹಜವಾಗಿ, ಬಹಳ ಸರಳವಾಗಿ, ಯಾರೂ ಆಲೋಚನೆ ಮಾಡದ ರೀತಿಯಲ್ಲಿ ಎಲ್ಲ ವಿಪಕ್ಷಗಳನ್ನು ತನ್ನ ಬಲೆಯಲ್ಲಿ ಸಿಲುಕಿ ಹಾಕಿಸಿದ್ದು ನರೇಂದ್ರ ಮೋದಿ. ಅದನ್ನು ಸ್ವತಃ ಮೊನ್ನೆ ಇಂಡಿಯಾ ಟಿವಿನಲ್ಲಿ ಹೇಳಿದಂಥದ್ದು. ಯಾವ ಏರ್ ಸ್ಟ್ರೈಕ್ ಮಾಡಲಿಲ್ಲ, ಸರ್ಜಿಕಲ್ ಸ್ಟ್ರೈಕ್ ಮಾಡಲಿಲ್ಲ, ಎಲ್ಲಿಯೂ ಕೋಮು ಗಲಭೆ ನಡೀಲಿಲ್ಲ. ಯಾವ್ಯಾವ ನಿರೀಕ್ಷೆಯನ್ನು ವಿಪಕ್ಷದವ್ರು ಮಾಡ್ಕೊಂಡಿದ್ರು, ಯಾವುದನ್ನು ಅವರು ಅಸ್ತ್ರವನ್ನಾಗಿ ಬಳಸಿ ನರೇಂದ್ರ ಮೋದಿ ಅವ್ರನ್ನ ಹಣಿಯಬೇಕು ಅಂತ ಪ್ಲಾನಿಂಗ್ ಮಾಡ್ಕೊಂಡು ಕೂತಿದ್ರು, ಅದಕ್ಕೆ ತದ್ವಿರುದ್ಧವಾಗಿ ಬಹಿರಂಗವಾಗಿ ಒಂದು ಅಸ್ತ್ರವನ್ನು ಬಿಡ್ತಾರೆ. 400 is bar 400 K ಪಾರ್.
ತಬ್ಬಿಬ್ಬಾಗಿದ್ದು, ದಿಗ್ಭ್ರಾಂತಗೊಂಡದ್ದು ವಿಪಕ್ಷದವರು. ಏನು ಇದ್ದಕ್ಕಿದ್ದ ಹಾಗೆ ಈ ರೀತಿ ಅದು ಸಂಸತ್ತಿನಲ್ಲಿ ಕುಳಿತು ಹೇಳ್ತಾ ಇದ್ದಾರಲ್ಲ ಇವರು ಅಂತ. ಅದಕ್ಕೆ ವ್ಯಾಖ್ಯಾನಗಳು ಶುರುವಾಗ್ತವೆ. ಏನಂತ? ಸಂವಿಧಾನವನ್ನ ಬದಲಿ ಮಾಡ್ಲಿಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ, ಈ ದೇಶದಲ್ಲಿ ಸಂವಿಧಾನವೇ ಇರಲಾರ್ದ ಹಾಗೆ ಮಾಡಲಾಗ್ತದೆ ಅನ್ನುವಂಥ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡುವ ಪ್ರಯತ್ನ ಮಾಡ್ತಾರೆ. ಅದು ಸಂಪೂರ್ಣವಾಗಿ ವಿಫಲ ಆಗತ್ತೆ, ಅದು ಬೇರೆ ವಿಷಯ. ಆದರೆ 400 ಎನ್ನುವಂಥ ಸಂಖ್ಯೆ, 370 ಎನ್ನುವಂಥ ಸಂಖ್ಯೆಯನ್ನು ಮ್ಯಾಜಿಕ್ ನಂಬರ್ ಆಗಿ ಬಳಸಿದ್ದು ನರೇಂದ್ರ ಮೋದಿ. ಮ್ಯಾಜಿಕ್ ನಂಬರ್ ಯಾವುದು? 272. ಕೇವಲ 272, 272 ಬಂದ್ಬಿಟ್ರೆ ಅಧಿಕಾರ ಮಾಡ್ಬೋದು, ಸರ್ಕಾರ ರಚನೆ ಮಾಡಬಹುದು. ಆದರೆ 370 ಅಂತ ಹೇಳುವ ಮೂಲಕ Artical370 ಜ್ಞಾಪಿಸ್ತಾರೆ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಮತ್ತು ವಿಪಕ್ಷದವರಿಗೆ. ಭಾರತ ದೇಶದ ದೊಡ್ಡ ಸಮಸ್ಯೆ ಏನಂದ್ರೆ, ಭಾರತ ದೇಶ ಒಂದೇ ಅಲ್ಲ, ಎಲ್ಲ ಕಡೆ ಸಮಸ್ಯೆ ಏನಂದ್ರೆ ನಾವು ಬಹಳ ಬೇಗ ಮರೆತು ಬಿಡ್ತೀವಿ. ಯಾವುದು ಐತಿಹಾಸಿಕವಾಗಿದೆಯೋ, ಯಾವುದು ಶಾಪಗ್ರಸ್ತ ವಿಚಾರವಾಗಿತ್ತೋ ಅಂಥದ್ದೊಂದು ದೊಡ್ಡ ಸಾಧನೆ ಮಾಡಿದಂಥ ನರೇಂದ್ರ ಮೋದಿ ಅವರ ಒಂದು ಸಾಧನೆ ಮರೆತು ಹೋಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ 360 ಅನ್ಲಿಲ್ಲ, 365 ಅನ್ಲಿಲ್ಲ, 375 ಅನ್ಲಿಲ್ಲ, 370 ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಒಂದೊಂದು ಬೂತ್ನಲ್ಲಿ 370 ಮತಗಳು ಬರಬೇಕು ಅಂತ ಕಾರ್ಯಕರ್ತರು ಕೂಡ ಅದನ್ನು ಜಾಗೃತವಾಗಿರೋ ಹಾಗೆ ನೋಡ್ಕೋತಾರೆ. ನೋಡಿ, ಇದಕ್ಕೆ ನಿಜವಾದ ತಂತ್ರಗಾರಿಕೆ, ನಿಜವಾದ ಚಾಣಾಕ್ಷತನ ಅಂತ ಇದಕ್ಕೆ ಹೇಳೋದು. ಚಾಣಕ್ಯ ನೀತಿ ಅಂದ್ರೆ ಬೇರೆ ಯಾವುದೂ ಅಲ್ಲ, ಇದೇ ಚಾಣಕ್ಯ ನೀತಿ. ಚಾಣಕ್ಯ ಯುದ್ಧವನ್ನ ಮಾಡಿದ್ರು. ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯುದ್ಧ ಅಂದ್ರೆ ಯಾವುದು? ಮತಗಳ ಮೂಲಕ ಯುದ್ಧ ಮಾಡೋದಿಲ್ಲ, ಶಸ್ತ್ರಾಸ್ತ್ರಗಳು ಬೇಕಾಗಿಲ್ಲ. ಮನೋಭಾವನೆಯ ಮೂಲಕ ಯುದ್ಧವನ್ನು ಮಾಡೋದು, ನರೇಟಿವ್ ಸೃಷ್ಟಿ ಮಾಡುವ ಮೂಲಕ ಯುದ್ಧವನ್ನು ಮಾಡೋದು. ಆ ಯುದ್ಧವನ್ನು ಎಷ್ಟು ಸಲೀಸಾಗಿ, ಎಷ್ಟು ಸಹಜವಾಗಿ, ಎಷ್ಟು ಲೀಲಾಜಾಲವಾಗಿ ನರೇಂದ್ರ ಮೋದಿ ಮಾಡಿಬಿಟ್ರು ಅಂತಂದ್ರೆ, ಅವ್ರು ಮಾಡಿರೋ ಎಲ್ಲ ಕೆಲಸಗಳನ್ನ ಗಮನಿಸ್ತಾ ಬನ್ನಿ. GST ಅನುಷ್ಠಾನ ಮಾಡಿದರೆ ಎಲ್ಲರೂ ಅಫಿಷಿಯಲ್ ಅವರ್ಸಲ್ಲಿ ಮಾಡ್ತಾರೆ, ಬೆಳಗ್ಗೆ 10 ಸಂಜೆ 5 ಯಾವಾಗ ಒಂದು ಕಾರ್ಯಕ್ರಮ ಮಾಡ್ತಾರೆ. ರಾತ್ರಿ ಹೊತ್ತಿನಲ್ಲಿ GST ಲಾಗು ಆಗತ್ತೆ. ಡಿಮಾನಿಟೈಸೇಷನ್ ಮಾಡ್ತಾರೆ, ಆಫೀಸ್ ಅವರ್ಸಲ್ಲಿ ಮಾಡಲ್ಲ. ರಾತ್ರಿ 8 ಗಂಟೆಗೆ ಬಂದು ಇದ್ದಕ್ಕಿದ್ದ ಹಾಗೆ ಪ್ರಧಾನಮಂತ್ರಿಯವರು ಲೈವ್ ಬರ್ತಾರೆ ಅಂತ ಹೇಳಲಾಗತ್ತೆ. ಅದಾದ್ಮೇಲೆ ಡಿಮಾನಿಟೈಸೇಷನ್ ಅನೌನ್ಸ್ ಆಗುತ್ತೆ. ತತ್ತರಿಸಿ ಹೋಗಿದ್ದು ಭಾರತ ಅಲ್ಲ, ತತ್ತರಿಸಿ ಹೋಗಿದ್ದು ಪಾಕಿಸ್ತಾನ. ಯಾಕೆಂದ್ರೆ ಇನ್ನು 3 ವರ್ಷಕ್ಕಾಗುವಷ್ಟು ನೋಟುಗಳನ್ನು ಪ್ರಿಂಟ್ ಮಾಡಿ ಇಟ್ಕೊಂಡು ಕೂತಿದ್ರು. ಯಾರು ಪ್ರಿಂಟ್ ಮಾಡಿದ್ರಲ್ಲ, ಆ ಪ್ರಿಂಟ್ ಮಾಡಿದಂಥ ಪ್ರೆಸ್ನವನು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟ. ದೇಲಾರು ಅಂತ ಪೇಪರ್ ಸಪ್ಲೈ ಮಾಡ್ತಾ ಇದ್ರಲ್ಲ ಬ್ರಿಟಿಷ್ ಕಂಪನಿ, ಅವರು ಕಂಗಾಲಾಗಿ ಹೋಗ್ಬಿಟ್ರು. ಏನು ಈ ರೀತಿಯಾದಂಥ ವಿದ್ಯಮಾನಗಳಾಗ್ತಾ ಇದಾವಲ್ಲ ಅಂದರೆ ಜನರನ್ನ ಅಚಂಬಿತರನ್ನಾಗಿ ಮಾಡಿಸೋದು, ಜನರಲ್ಲಿ ಅಚ್ಚರಿಗೊಳಿಸುವಂಥದ್ದು, ಕೌತುಕವನ್ನು ಉಂಟು ಮಾಡೋದ್ರಲ್ಲಿ ನರೇಂದ್ರ ಮೋದಿ ನಿಸ್ಸೀಮರು. ರಾಜಕಾರಣಿಗೆ ಇರಬೇಕಾದಂಥ ಬಹು ಮುಖ್ಯವಾದಂಥ ಒಂದು ಏನು ಎಲಿಮೆಂಟ್ ಅಂತ ಏನು ಹೇಳ್ತೀವಿ, ಆ ಎಲಿಮೆಂಟು ನರೇಂದ್ರ ಮೋದಿ. ಇದು ಕೇವಲ ಜನರಿಗಲ್ಲ, ಜನರಿಗೆ ಅವರು ಅಚಂಬಿತ ಮಾಡಬೇಕಾದ ಅಗತ್ಯವೇ ಇಲ್ಲ, ಜನರನ್ನು ಕೌತುಕಗೊಳಿಸಬೇಕಾದ ಅಗತ್ಯವೇ ಇಲ್ಲ. ಕೌತುಕಗೊಳಿಸಬೇಕಾಗಿದ್ದು, ದಿಗ್ಭ್ರಾಂತಗೊಳಿಸಬೇಕಾಗಿದ್ದು, ನಿಬ್ಬೆರಗುಗೊಳಿಸಬೇಕಾಗಿದ್ದು ಕೇವಲ ಮತ್ತು ಕೇವಲ ವಿಪಕ್ಷದವರಿಗೆ. ನೋಡಿ, ಆ 405 ನಂಬರ್ ಇದೆಯಲ್ಲ, ಆ ನಂಬರನ್ನು ಅವ್ರು ನಿರಂತರವಾಗಿ ಬಳಸಲಿಲ್ಲ. ಪ್ರಾರಂಭದಲ್ಲಿ ಹೇಳಿದರು, ಒಂದು 2-3 ಸಲ 2-3 ಹಂತದ ಚುನಾವಣೆ ಆಗುವವರೆಗೆ ಹೇಳಿದ್ರು, ಆಮೇಲೆ ಬಿಟ್ಬಿಟ್ರು ಅದನ್ನ.
ವಿಪಕ್ಷದವರು ಅದನ್ನ ಕಂಟಿನ್ಯೂ ಮಾಡ್ಕೊಂಡದ್ರು. 400 ತರ್ತೀನಿ ಅಂತಾರೆ, 400 ತರ್ತೀರಿ ಅಂತಾರೆ. ನೀವು ಎಷ್ಟು ತರ್ತೀರಿ, ನೀವು ಎಷ್ಟು ಗೆಲ್ತೀರಿ, ನಿಮ್ಮ ಬಗ್ಗೆ ಹೇಳೋದೇ ಇಲ್ಲ. 272 ಬಗ್ಗೆ ಮಾತಾಡೋದಿಲ್ಲ. ನರೇಂದ್ರ ಮೋದಿ ಗೆದ್ದಿದ್ದಾರೆ, 400 ಬರುತ್ತಾ ಬರಲ್ವಾ ಅನ್ನೋದು ಒಂದೇ ಪ್ರಶ್ನೆ ಉಳಿತೇ ವಿನ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಸೋಲ್ತಾರೆ ಅಂತ ಯಾರಾದರೂ ಮಾತಾಡಿದ್ದು ಕೇಳಿದಿರಾ? ಈ ಬಾರಿ ನರೇಂದ್ರ ಮೋದಿ ಸರ್ಕಾರ ಬರುತ್ತಾ ಇಲ್ವಾ ಅಂತ ಯಾರಾದರೂ ಮಾತಾಡಿದ್ದು ಎಲ್ಲಿಯಾದರೂ ನೀವು ಕೇಳಿದ್ದೀರಾ ವಿಪಕ್ಷದವರು? ಆಮೇಲೆ ಮಾತಾಡೋಕೆ ಶುರು ಮಾಡ್ತಾರೆ, ಏನಂತ 282 ಬರುತ್ತೆ, 250 ಬರುತ್ತೆ, 150 ದಾಟಲ್ಲ. ಆಮೇಲೆ ಶುರು ಮಾಡಿದ್ದು. ಪ್ರಾರಂಭದಲ್ಲಿ 400 ಎಲ್ಲಿಂದ ತರ್ತಾರೆ ಇವರು? 400 ಸೀಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. 2019ರಲ್ಲೇ ಬಂದಿಲ್ಲ, ಈ ದೇಶದ ಇತಿಹಾಸದಲ್ಲಿ ಯಾವಾಗಲೂ ಬಂದಿಲ್ಲ. 1984ರಲ್ಲಿ ಒಂದೇ ಸಲ ಬಂದದ್ದು, ಅದು ಇಂದಿರಾ ಗಾಂಧಿ ಸತ್ತೋಗಿದ್ದಕ್ಕೆ ಬಂದದ್ದು, ಹತ್ಯೆ ಆಗಿದ್ದಕ್ಕೆ, ಅನುಕಂಪದ ಅಲೆಯಲ್ಲಿ ಬಂದದ್ದು. ರಾಜೀವ್ ಗಾಂಧಿ ಅವರು ಚುನಾವಣೆಗೆ ನಿಂತಿದ್ರು, 1984ಕ್ಕೆ ಬಂತು, ಅದು ಬಿಟ್ಟರೆ ಯಾವತ್ತೂ ಬಂದಿಲ್ಲ. ಅದ್ರ ವಿಚಾರ ಮಾತಾಡಿದ್ರೆ ವಿನಃ ನರೇಂದ್ರ ಮೋದಿ 272 ಗಳಿಸ್ತಾರೋ ಇಲ್ಲೋ ಅನ್ನೋ ಬಗ್ಗೆ ಯಾರು ಮಾತೇ ಆಡಲಿಲ್ಲ. ಅಂದ್ರೆ ವಿಪಕ್ಷದವರು ತನ್ನತನವನ್ನ ಮರೆಯುವ ಹಾಗೆ ಮಾಡಿದಂಥ ಚಾಣಕ್ಯ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ. ಅದಾದ್ಮೇಲೆ ಬಿಟ್ಬಿಡ್ತಾರೆ. ಯಾವ ವಿಷಯವನ್ನ ನರೇಂದ್ರ ಮೋದಿ ಎತ್ಕೋತಾರೆ ಅಂತ ಆಲೋಚನೆ ಮಾಡಿದ್ರು ವಿಪಕ್ಷದವರು, ಅದು ಯಾವ ವಿಚಾರವನ್ನು ಎತ್ಕೊಳ್ಳೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಒಂದು ಮಾತನ್ನು ಹೇಳ್ಬಿಡ್ತಾರೆ, ಈ ದೇಶದ ಹೆಣ್ಣುಮಕ್ಕಳ ಮಂಗಳಸೂತ್ರವನ್ನು ಕಿತ್ಕೋತಾರೆ ಅಂತ ಹೇಳ್ತಾರೆ. ಬಹುಶಃ ನಾವು ನೀವು ಓದಿದ್ದಕ್ಕಿಂತ ಅತ್ಯಂತ ಸೂಕ್ಷ್ಮವಾಗಿ ಪ್ರಣಾಳಿಕೆಯನ್ನು, ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಓದಿದವರು ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಮಾತ್ರ. ಆ ಚುನಾವಣಾ ಪತ್ರದಲ್ಲಿ, ಪ್ರಣಾಳಿಕೆಯಲ್ಲಿ ಏನೇನು ಲೋಪಗಳಿದಾವೆ, ಏನೇನು ನ್ಯೂನತೆಗಳಿದಾವೆ, ಏನೇನು ದೌರ್ಬಲ್ಯಗಳಿದಾವೆ ಅಂತ ಕಂಡು ಹಿಡಿದಂಥ ಏಕಮೇವ ವ್ಯಕ್ತಿ ಇದ್ರೆ ನರೇಂದ್ರ ಮೋದಿ ಮಾತ್ರ. ಏಕೆಂದರೆ ಅವರು ಎತ್ತಿಕೊಂಡ ವಿಚಾರಗಳು ಹಾಗಿದ್ದು, ಯಾವುದನ್ನ ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷ ಹೇಳಿ ಮುಸಲ್ಮಾನರನ್ನ ಮೆಚ್ಚಿಸಬೇಕು ಅಂತ ಮಾಡಿತ್ತೋ ಆ ವಿಚಾರಗಳನ್ನು ಬಹಿರಂಗವಾಗಿ ಹೇಳಿದಂಥವ್ರು ನರೇಂದ್ರ ಮೋದಿ. ಯಾವಾಗಿಂತ ಮಾತನ್ನು ಹೇಳಿದ್ರು ಇದ್ದಕ್ಕಿದ್ದಾಗೆ ಸ್ತಂಭೀಭೂತ ಆಗ್ಬಿಡ್ತು ವಿಪಕ್ಷ. ನಾವು ಮಂಗಳಸೂತ್ರ ಕಿತ್ಕೊಳ್ಳಲ್ಲ, ನಾವು ಕೇಳ್ತುಕೊಳ್ಳಲ್ಲ ಅಂತ ಹೇಳಲಿಕ್ಕೆ ಶುರು ಮಾಡ್ತು. ಇನ್ನೊಂದು ಮಾತನ್ನು ಹೇಳ್ತಾರೆ, ರಾಮ ಮಂದಿರಕ್ಕೆ ಇವರು ಬಂದು ಬಾಬ್ರಿ ಮಸೀದಿಯ ಬೀಗವನ್ನು ಹಾಕ್ತಾರೆ ಅಂತ ಹೇಳ್ತಾರೆ. ಯಾವಾಗ ಈ ಮಾತನ್ನು ಹೇಳ್ತಾರೆ, ಕಾಂಗ್ರೆಸ್ ಅವರು ಡಿಫೆನ್ಸ್ ಆಡ್ಲಿಕ್ಕೆ ಶುರು ಮಾಡ್ತಾರೆ, ನಾವು ಬೀಗ ಹಾಕೋದಿಲ್ಲ, ನಾವು ಬೀಗ ಹಾಕೋದಿಲ್ಲ. ಅಂದ್ರೆ ಕಳ್ಳ ಯಾವ ರೀತಿ ನಾನು ಕಳ್ತನ ಮಾಡಿಲ್ಲ, ಕಳ್ತನ ಮಾಡಿಲ್ಲ ಅಂತ ಹೇಳ್ಕೊತ ಹೋಗ್ತಾನೋ ಆ ಮಾತು ಹೇಳುವ ಹಾಗೆ ಮಾಡಿದ್ದು ನರೇಂದ್ರ ಮೋದಿ. ಮಜಾ ಹೇಳ್ಬಿಡ್ತೀನಿ, ನಿನ್ನೆ ನಿಮಗೆ ಸಲೀಂ ಯಾದವ್ ಎನ್ನುವಂಥ ವ್ಯಕ್ತಿ ಹಠ ಹಿಡಿದು 250 ಬರಲ್ಲ ಮೋದಿ ಅವ್ರಿಗೆ ಅಂತ ಹೇಳಿದ್ನೋ, ಅದೇ ಸಲೀಂ ಯಾದವ್ ಅಂದ್ರೆ ಯೋಗೇಂದ್ರ ಯಾದವ್ ಈಗ ತನ್ನ ವರಸೆಯನ್ನು ಬದಲಿ ಮಾಡಿದ್ದಾನೆ. 1999ರಿಂದ ಈ ಮನುಷ್ಯ ಯಾವತ್ತೂ ತಾನು ಹೇಳಿದ ಮಾತಿಗೆ ಹಿಂದೆ ಹೋದವನಲ್ಲ, ಅದೇ ಮಾತಿಗೆ ಬದ್ಧನಾದವನು. ಈ ಬಾರಿ ಹೇಳ್ತಾ ಇದ್ದಾನೆ, ಇಲ್ಲ, ಕ್ಲೀನ್ ಮೆಜಾರಿಟಿ ಬರುತ್ತೆ ಭಾರತೀಯ ಜನತಾ ಪಕ್ಷ NDAಗೆ, ಮೋದಿಯವರು ಸರ್ಕಾರ ಮಾಡ್ತಾ ಇದ್ದಾರೆ. ನಿನ್ನೆವರೆಗೂ ಯಾಕೆ ಗೊತ್ತಾಗ್ಲಿಲ್ಲ? ನಿನ್ನೆವರೆಗೂ ಇಲ್ಲ ಉತ್ತರ ಪ್ರದೇಶದಲ್ಲಿ ಸೀಟೇ ಬರಲ್ಲ ಅಂತ ಹೇಳಿದ್ರಿ, ಕರ್ನಾಟಕದಲ್ಲಿ 12 ಸೀಟ್ ಕಡಿಮೆ ಆಗತ್ತೆ ಅಂತ ಇದೆ ಯೋಗೇಂದ್ರ ಯಾದವ್ ಹೇಳ್ತಾ. ನೋಡಿ, ಯೋಗೇಂದ್ರ ಯಾದವ್ ಎಂಥ ಡೇಂಜರಸ್ ಅಪಾಯಕಾರಿ ಅಂದ್ರೆ, ಈತ BKU ಸದಸ್ಯ.
ಅಂದರೆ ಭಾರತ್ ಕಿಸಾನ್ ಯೂನಿಯನ್ ಇದೆಯಲ್ಲ ಅದರ ಸದಸ್ಯ. 2022ರಲ್ಲಿ ಸಿಂಗು ಬಾರ್ಡ್ರು, ಶಂಭು ಬಾರ್ಡ್ರಲ್ಲಿ ಗಲಾಟೆ ಆಯ್ತಲ್ಲ, ವರ್ಷಗಟ್ಟಲೆ ತೊಂದರೆ ಕೊಟ್ಟರಲ್ಲ ರೈತರ ಹೆಸರಿನಲ್ಲಿ ಖಲಿಸ್ತಾನಿಗಳು, ಅದರ ಹಿಂದಿದ್ದಂಥ ರೂವಾರಿ ಈತ. ಯಾವಾಗ 3 ಫಾರ್ಮ್ ಲಾಗಳನ್ನು ನರೇಂದ್ರ ಮೋದಿ ವಿಡ್ರಾ ಮಾಡ್ಕೋತಾರೋ ಅದಾದ್ಮೇಲೆ ಪಂಜಾಬು ಬೇರೆ ಬೇರೆ ಕಡೆ ಚುನಾವಣೆ ಬರುತ್ತೆ. ಆ ಚುನಾವಣೆ ಬಂದ ಸಂದರ್ಭದಲ್ಲಿ ಈತ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಸಲೀಂ ಯಾದವ್, ಯೋಗೇಂದ್ರ ಯಾದವ್, ಏನಂತ, ನಾನು ವೇದಿಕೆಯನ್ನು ಸಿದ್ಧಪಡಿಸಿಕೊಟ್ಟಿದ್ದೆ ಇವರಿಗೆ, ರೈತರಿಗೆ ಮತ್ತು ಈ ನಾಯಕರ ವಿಪಕ್ಷದವ್ರಿಗೆ ಎಲ್ಲರಿಗೂ, ಭಾರತದ ವಿಪಕ್ಷಗಳು ಇದನ್ನು ಎನ್ಕ್ಯಾಶ್ ಮಾಡುವುದರಲ್ಲಿ ವಿಫಲರಾದರು ಅಂತ, ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ವಿಫಲರಾದರು ಅಂತ ಹೇಳಲಿಕ್ಕೆ ನಾವು ಸಿದ್ಧಪಡಿಸಿಕೊಟ್ಟಂತ, ಅಂದ್ರೆ ರೈತರ ಹೋರಾಟದ ಮೂಲಕ ಸಿದ್ಧಪಡಿಸಿಕೊಟ್ಟಂತ ವೇದಿಕೆಯನ್ನ ಭಾರತದ ವಿಪಕ್ಷಗಳು ಬಳಸಿಕೊಳ್ಳುವಲ್ಲಿ ವಿಫಲರಾದರು. ಅಂದ್ರೆ ಇವರ ಉದ್ದೇಶವೇ ರೈತರ ಹಿತಾಸಕ್ತಿ ಆಗಿರಲಿಲ್ಲ, ಇವರ ಉದ್ದೇಶ ನರೇಂದ್ರ ಮೋದಿ ಅವರನ್ನು ಹಣಿಯೋದಾಗಿತ್ತು, ವಿಪಕ್ಷಗಳಿಗೆ ಗೆಲುವನ್ನು ತರಿಸುವುದಾಗಿತ್ತು. ಆದರೆ ಈಗ ಆತನೇ ಮಂಡಿ ಊರು ಹೇಳ್ತಾ ಇದ್ದಾನೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳಿ. ಇದು ನರೇಂದ್ರ ಮೋದಿ ಅವರ ಹೆಗ್ಗಳಿಕೆ. ಹೇಗೆ ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದರು ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ರಾಜಕೀಯದ ಬಗ್ಗೆ ಯಾರಿಗೆ ಸೂಕ್ಷ್ಮಮತಿಯಾಗಿ ಕುಶಾಗ್ರಮತಿಯಾಗಿ ಆಲೋಚನೆ ಮಾಡಲಿಕ್ಕೆ ಆಸೆ ಇದೆಯೋ ಅವ್ರಿಗೆ ಇಷ್ಟ ಆಗುವಂಥ ಸಂಚಿಕೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.